ವರೆಗೂ ಹದಿನಾಲ್ಕು ಇಂಚು ಶೋಲ್ಡರ್ ಇರೋರಿಗೆ ನಾವು ಯಾವ ರೀತಿ ಆರ್ಮೋಲ್ ಮತ್ತು ಶೋಲ್ಡರ್ ಇಟ್ಕೊಳ್ಬೇಕು ಅನ್ನುವ ಕಂಪ್ಲೀಟ್ ಎಕ್ಸ್ಪ್ಲೈನ್ ಜೊತೆಗೆ ಈ ಚಾರ್ಟ್. ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗಿ. ಸೊ ಆ ಹುಡುಗಿಗೆ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಅವ್ರ ಮೆಷರ್ಮೆಂಟ್ ತೊಗೊಂಡಿದ್ದೀನಿ ನಾನು. ಅವ್ರ ಮೆಷರ್ಮೆಂಟ್ ಪ್ರಕಾರ ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಸೊ ಚೆಸ್ಟ್ ಬಂದು ಇಪ್ಪತ್ತೊಂಬತ್ತು ಇಂಚು. ನೀವು ಗಮನಿಸ್ಬೋದು, ಇದರಲ್ಲಿ ಚೆಸ್ಟ್ ಬಂದು ಇಪ್ಪತ್ತೊಂಬತ್ತು ಇಂಚ್ ಅಷ್ಟೇ, ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಅಂದರೆ ಈ ಹುಡುಗಿ ಹೈಟು ಇದ್ದಾರೆ, ಹಾಗೆ ಈ ಶೋಲ್ಡರ್ ಅನ್ನೋದು ಕೂಡ ದೊಡ್ಡದಿದೆ. ಇದು ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗಿ ಅಂತ ಫಸ್ಟ್ ಹೇಳಿದೆ. ಏಳನೇ ಕ್ಲಾಸ್ ಹುಡುಗಿಗೆ ನೋಡಿ ಇಷ್ಟಿದೆ. ಸೊ ನಿಮ್ಮ ಮನೇಲಿ ಯಾರಾದರೂ ಏಳನೇ ಕ್ಲಾಸ್ ಹುಡುಗಿ ಇದ್ದರೆ ಚೆಕ್ ಮಾಡಿ. ಒಬ್ಬೊಬ್ರು ಕೆಲವು ಹೆಣ್ಮಕ್ಳು ಬೇಗ ಬೆಳೆದು ಬಿಡ್ತಾರೆ, ಕೆಲವರು ಹೆಣ್ಮಕ್ಳು ಬೇಗ ಬೆಳೆಯಲ್ಲ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಬಂದು ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಸೊ ಇವರಿಗೆ ನಾನು ಬ್ಲೌಸ್ನ ಯಾವ ರೀತಿ ಶೋಲ್ಡರ್ ಮತ್ತು ಡೀಪ್ ನೆಕ್ಕಿಂದ deep plus full collar mark blouse ಏನು ಹಾಕ್ತೀವಿ, ಸೊ ಅಲ್ಲಿವರೆಗೂ ಅಂದರೆ ಡೀಪ್ ನೆಕ್ಕಿಂದ ಡೀಪ್ ಪ್ಲಸ್ವರೆಗೂ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ಳೋದು ಅನ್ನೋ ಚಾರ್ಟ್ ಇದು. ಇದು ಬಂದು ಈ ಚಾರ್ಟ್ ಬಂದು ನೋಡಿ, ಇವಾಗ ನಾ ಏನು ಹೇಳ್ತಾ ಇದ್ದೀನಿ, ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಸೊ ಅಂಥವ್ರಿಗೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಈ ಮೂರು ಈ ನಾಲ್ಕು ಚೆಸ್ಟ್ ಮೆಷರ್ಮೆಂಟ್ಗೆ ನೀವು ಆರಾಮ್ಸಿ ಈ ನಾವು ನಾನು ಇವಾಗ ಏನು ಹೇಳ್ತೀನಿ, ಸೊ ಅದನ್ನು ನೀವು ಫಾಲೋ ಮಾಡ್ಬೋದು. ಶೋಲ್ಡರ್ ಮತ್ತು ಆರ್ಮೋಲು ಪರ್ಟಿಕ್ಯುಲರ್ಲಿ ಮೇಯ್ನು ಇದರಲ್ಲಿ ಇವ್ರದ್ದು ಶೋಲ್ಡರ್ ಬಂದು ಹದಿನಾಲ್ಕು ಇಂಚು. ಹದಿನಾಲ್ಕು ಇಂಚು ಅಂದರೆ ನಾರ್ಮಲಿ ಸ್ವಲ್ಪ ಅಗಲ ಇದೆ. ಸೊ ಇನ್ ಕೇಸ್ ಏಳ್ ಇದೇ ಏಳನೇ ಕ್ಲಾಸ್ ಹುಡುಗಿ ಹದಿಮೂರು ಇಂಚು ಇತ್ತು ಅಂದ್ಕೊಳ್ಳಿ. ಸೊ ಅವಾಗ ನಾನೇನು ಹಾಕ್ತೀನಿ, ಅದಕ್ಕಿಂತ ನೀವು ಒಂದು ಕಾಲು ಇಂಚು ಹಾಫ್ ಇಂಚು ಶೋಲ್ಡರ್ ಮತ್ತು ಆರ್ಮೋಲ್ನ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಸಪೋಸ್ ಇದೇ ಮೆಷರ್ಮೆಂಟು ಕೆಲವರು ಇನ್ನೂ ಹೆಣ್ಮಕ್ಳು ಇನ್ನೂ ದಪ್ಪ ಇರ್ತಾರೆ, ಹೆಲ್ದಿ ಇರ್ತಾರೆ. ಸೊ ಅಂಥವ್ರಿಗೆ ಸ್ವಲ್ಪ ಶೋಲ್ಡರ್ ದೊಡ್ಡದಿರುತ್ತೆ. ಸೊ ಆವಾಗ ಇದೇ ಮೆಷರ್ಮೆಂಟ್ಗೆ ನಾನು ಏನು ಇವಾಗ ಚಾರ್ಟ್ ಕೊಡ್ತೀನಿ, ಸೊ ಈ ಚಾರ್ಟ್ನ ನೀವು ಹದಿನಾಲ್ಕು ಇಂಚು ಶೋಲ್ಡರ್ಗಿನ್ನ ಜಾಸ್ತಿ ಇದ್ರೆ ಇನ್ನೊಂದು ಹಾಫ್ ಇಂಚು ಜಾಸ್ತಿ ಮಾಡ್ಕೊಳ್ಳಿ. ಸೊ ಅಷ್ಟೇ ಡಿಫ್ರೆನ್ಸು. ಸೊ ಬನ್ನಿ ಶುರು ಮಾಡೋಣ. ಸೊ ಟಾಪಿಕ್ ಶುರು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ಯಾರಾದರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಟೈಲರ್ ಟ್ರೈನಿಂಗ್ ಕ್ಲಾಸ್ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ, ಸೊ ಅಂಥವ್ರಿಗೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಶುರು ಮಾಡೋಣ. ಸೊ ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚು. ನಾನು ಮೊದಲಿಗೆ ಹೇಳಿದೆ ಇವ್ರದ್ದು ಶೋಲ್ಡರು ಅಗಲ ಇದೆ, ಹಾಗೆ ಲೆಂತು ಇದ್ದಾರೆ. ಸೊ ಇವ್ರಿಗೆ ಹದಿನೈದು ಇಂಚು ಉದ್ದ ಬೇಕು. ಹಾಗೆ ಇವರು ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗಿ, ಇನ್ನು ಏಳನೇ ಕ್ಲಾಸ್ ಹುಡುಗಿ. ಸೊ ಇದು ಮೈಂಡಲ್ಲಿರಲಿ, ಏಳನೇ ಕ್ಲಾಸ್ ಹುಡುಗಿಗೆ ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಸೊ ಬ್ಲೌಸ್ ಬ್ಲೌಸ್ನ ಲೆಂತ್ ಬಂದು ಹದಿನೈದು ಇಂಚು. ಸೊ ಇವಾಗ ನಾನು ಇದೇನು ಚಾರ್ಟ್ ಕೊಡ್ತಾ ಇದ್ದೀನಿ, ಈ ಚಾರ್ಟ್ಗೆ ನಾನು ಬರೀ ಬ್ಯಾಕ್ ಪಾರ್ಟ್ ಮಾತ್ರ ನಾನು ಮಾರ್ಕ್ ಹಾಕೋದು. ಕಂಪ್ಲೀಟ್ ಬ್ಲೌಸ್ ಕಟಿಂಗ್ ಬೇಕಂದರೆ ಸೊ ನಾನು ಬರುವಂಥ ವಿಡಿಯೋಸ್ನಲ್ಲಿ ಸುಮಾರು ಜನ ನನಗೆ ಕಳಿಸಿದ್ದೀರಾ ಮೆಷರ್ಮೆಂಟು, ಖಂಡಿತ ಒನ್ ಬೈ ಒನ್ ನಾನು ಮಾಡಿ ಹಾಕ್ತೀನಿ. ಸೊ ಇವ್ರದ್ದು ಹದಿನೈದು ಇಂಚು ಉದ್ದಾಗಿರೋದ್ರಿಂದ ಮೊದಲಿಗೆ ಲೆಂತ್ ತಗೊಳ್ಳೋಣ. ಲೆಂತ್ ಬಂದು ರೆಡಿ ಹದಿನೈದು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ಹದಿನಾರು ಇಂಚ್ಗೆ ನಾನು ಮಾರ್ಕ್ ಹಾಕ್ತಿದ್ದೀನಿ. ನೋಡಿ, ಹದಿನಾರು ಇಂಚು.
So length back ಪಾರ್ಟ್ಗೆ ಒನ್ ಇಂಚ್ ತೊಗೊಂಡಿದ್ದೀನಿ, ಫ್ರಂಟ್ಗೆ ಬೇರೆ ಬರುತ್ತೆ. ಸೊ ನೆಕ್ಸ್ಟ್ ದಿನಗಳಲ್ಲಿ ನಾನು ಹೇಳ್ಕೊಡ್ತೀನಿ. ಆಲ್ರೆಡಿ ಬರೀ ಬ್ಲೌಸ್ ಕಟ್ಟಿಂಗ್ನ ಸುಮಾರು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೊಸದಾಗಿ ಎಂಟ್ರಿ ಆಗಿರೋರು. ಸೊ ಇವಾಗ ನಾನು ಶೋಲ್ಡರ್ ಎಷ್ಟು ಇಡ್ತೀನಿ, ನೆಕ್ ಅಗಲ ಎಷ್ಟು ಇಡ್ತೀನಿ, ಹತ್ತು ಇಂಚು ಡೀಪ್ ನೆಕ್ಗೆ. ನಾನು ಹೇಳ್ತಾ ಇರೋದು ಹತ್ತು ಇಂಚು ಡೀಪ್ ನೆಕ್ಗೆ. ಸೊ ಒಂದೂವರೆ ಇಂಚು ನೆಕ್ ಅಗಲ ಇಡ್ತೀನಿ, ಒಂದೂವರೆ ಇಂಚು ನೆಕ್ ಅಗಲ ಇಡ್ತೀನಿ. ಟೋಟಲ್ ನಾಲ್ಕೂವರೆ ಇಂಚು ಶೋಲ್ಡರ್ ಇಡ್ತೀನಿ. ಸೊ ಆರ್ಮ್ ಹೋಲ್ ಬಂದು ಐದು ಕಾಲು ಇಂಚ್ ಇಡ್ತೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಇಪ್ಪತ್ತೊಂಬತ್ತು ಇಂಚ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಕಾಲಾಗುತ್ತೆ. ಸೊ ಏಳು ಕಾಲು ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ, ಏಳು ಕಾಲು ಇಂಚ್ಗೆ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಇದು ನೋಡಿ ಫಿಟ್ಟಿಂಗ್ ಸ್ಟಿಚ್ ಏಳು ಕಾಲು ಬರೋದು, ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು ಮಾರ್ಕ್ ಹಾಕಿದ್ದೀನಿ. ಸೊ ಇದು ಫಿಟ್ಟಿಂಗ್, ಇದು ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚ್ ಎಕ್ಸ್ಟ್ರಾ. ಸೊ ಇವ್ರದ್ದು ವೇಸ್ಟ್ ಮೆಷರ್ಮೆಂಟ್ ಬಂದು ಇಪ್ಪತ್ತಾರು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರೂವರೆ ಬರುತ್ತೆ. ಸೊ ಇಲ್ಲಿಂದ ಆರೂವರೆಗೆ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಳ್ತೀನಿ, ಏಳುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಏನಕ್ಕೆ ಅಂತ ಅಂದ್ರೆ ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಅದಕ್ಕೆ ಒಂದ್ ಇಂಚು. ಸೊ ಆರೂವರೆಗೆ ಒಂದ್ ಇಂಚ್ ಸೇರಿಸಿ ಏಳುವರೆ ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ಈ ಲೈನ್ಗಳನ್ನ ನಾವು ಹಾಕೊಂಡ್ಬಿಡೋಣ ಈ ರೀತಿ. ಸೊ ಬ್ಯಾಕಲ್ಲಿ ಡಾಟ್ ಬೇಕಲ್ಲ, ಸೊ ಡಾಟ್ನ ನೋಡಿ ಟೇಪ್ನ ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ, ಸೆಂಟರ್ಗೆ ನಿಮ್ಗೆ ಕರೆಕ್ಟಾಗಿ ಕಾಣಿಸ್ಬಿಡುತ್ತೆ. ಸೊ ಬ್ಯಾಕ್ ಡಾಟ್ ಇದು. ಸೊ ಬ್ಯಾಕ್ ಡಾಟ್ ಲೆಂತ್ ನಾವು ಆಮೇಲೆ ಹಾಕೊಳ್ಳೋಣ, ಫಸ್ಟಿಗೆ ಡೀಪ್ ಹಾಕೊಳ್ಳೋಣ. ರೆಡಿ ಹತ್ತು ಇಂಚು ಅಂದ್ರೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಮೇಲೆ ನೋಡಿ ಇಲ್ಲಿ ನಾವು ಒಂದೂವರೆ ಇಂಚು ಮಾರ್ಕ್ ಹಾಕಿದೀವಿ, ಸಾಕು. ಇಲ್ಲಿ ನಾನು ಮೂರು ಇಂಚಿಗೆ ಮಾರ್ಕ್ ಹಾಕ್ತೀನಿ ನೋಡಿ ಈ ರೀತಿ. ಸೊ ಇಲ್ಲೊಂದು ನಾನು ಬ್ಯಾಕ್ ಹಾರ್ಮೋಲ್ ಲೈನ್ ನ ಡ್ರಾ ಮಾಡ್ತೀನಿ, ಇಲ್ಲೊಂದು ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಕ್ವಶನ್ಸ್ ನಿಮ್ಮ ಮೈಂಡಲ್ಲಿ ಬಂದಿರುತ್ತೆ. ಲಾಸ್ಟ್ ಟೈಮು ನಂದೇ ಮೆಷರ್ಮೆಂಟ್ ತೋರಿಸ್ದೆ, ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟು, ಮೂವತ್ತಾರು ಇಂಚು ಎದೆ ಸುತ್ತಳತೆ, ಹದಿನೈದುವರೆ ಇಂಚು ಶೋಲ್ಡರ್ ಇತ್ತು. ಸೇಮ್ ಇದೆ ಹತ್ತು ಇಂಚು ಡೀಪ್ ನೆಕ್ಗೆ ನಾನು ಎಷ್ಟು ಇಟ್ಟಿದೆ, ಒಂದು ಮುಕ್ಕಾಲು ಇಂಚು ನೆಕ್ ಅಗಲ. ಸೊ ಟೋಟಲ್ ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಟಿದೆ. ಸೊ ಇಲ್ಲಿ ನೀವು ಕೇಳ್ಬೋದು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಷರ್ಮೆಂಟು, ಸೊ ಇಲ್ಲಿಗೂ ಕಾಲು ಇಂಚ್ ಅಷ್ಟೇ ಡಿಫ್ರೆನ್ಸು, ಸೇಮ್ ಹಾಕಿದ್ದೀರಲ್ಲ ನೀವು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಮೇಯ್ನ್ ಬರೋದು ಏನು, ಅವ್ರದ್ದು ಎಕ್ಸಾಕ್ಟ್ ಶೋಲ್ಡರ್ ಇದೆ ಹದಿನಾಲ್ಕು ಇಂಚು. ಸೊ ನೋಡಿ ಇವಾಗ ನನಗೆ ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟು ಆಲ್ರೆಡಿ ನಾವು ಅಡಲ್ಟು ಅಂದರೆ ದೊಡ್ಡವರು ದೊಡ್ಡವರು ಏಜ್ ಪರ್ಸನ್ಸ್.
ನಮಗೆ ಹದಿನೈದುವರೆ ಇಂಚು ಶೋಲ್ಡರ್ ಇದೆ. ಸೊ ಆ ಹುಡುಗಿ ನಮ್ಮ ಏಜಿಗೆ ಬರೋಷ್ಟೊತ್ತಿಗೆ ಇನ್ನೂ ಅದು ಸೆವೆನ್ ಸ್ಟ್ಯಾಂಡರ್ಡ್ ಇನ್ನೂ ಬೆಳೆಯುತ್ತೆ. ನಮ್ಗೆ ಬರೋಷ್ಟೊತ್ತಿಗೆ ಅವ್ರದ್ದು ಹದಿನಾರುವರೆ ದಾಟಿರುತ್ತೆ. ಅಂದರೆ ಸ್ವಲ್ಪ ಎದ್ದಾಳು ಪರ್ಸ್ನಾಲಿಟಿ ಬರ್ತಾರೆ ಇವರೆಲ್ಲ, ಚೆನ್ನಾಗಿ ಪರ್ಸ್ನಾಲಿಟಿ ಬರುತ್ತೆ. ಯಾರಿಗೆ ಬೆನ್ನು ಈ ರೀತಿ ಅಗಲ ಇದ್ದು ಶೋಲ್ಡರ್ ಅಗಲ ಇರುತ್ತೆ, ಸೊ ಹೈಟ್ ಇರ್ತಾರೆ. ಸೊ ಇಂಥವರೆಲ್ಲ ಪರ್ಸ್ನಾಲಿಟಿ ನೋಡೋಕೆ ತುಂಬ ಚೆನ್ನಾಗಿರ್ತಾರೆ. ಶೋಲ್ಡರ್ ತುಂಬ ಚಿಕ್ಕದಿದ್ರೆ, ಅವ್ರು ದಪ್ಪ ಇದ್ರೆ ನೋಡೋಕೆ ಅಷ್ಟು ಚೆನ್ನಾಗಿರಲ್ಲ. ಶೋಲ್ಡರ್ ಅಗಲ ಇದ್ದು ಅವ್ರು ಎಷ್ಟೇ ವೆಯ್ಟ್ ಆದರೂ ದಪ್ಪ ಇದ್ದಾರೆ ಅಂತ ಕಾಣಿಸಲ್ಲ. ಮೇಯ್ನು ಮೇಯ್ನ್ ದಪ್ಪ ಇದ್ದಾರೆ ಅಂತ ಕಾಣಿಸಲ್ಲ. ಹೈಟ್ ಇದ್ದಷ್ಟು ಈ ಬೆನ್ನು ಅಗಲ ಇದ್ದಷ್ಟು ದಪ್ಪ ಇದ್ದಾರೆ ಅಂತ ಕಾಣಿಸಲ್ಲ. ಸೊ ಹಾಗಾಗಿ ಆ ಏಳನೇ ಕ್ಲಾಸ್ ಹುಡುಗಿಗೆ ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಇಲ್ಲಿಂದ ಇಲ್ಲಿಗೆ ಒಂದು ಸ್ಲೀವ್ ಅಟ್ಯಾಚಿಂದ ಇಲ್ಲಿಗೆ ಶೋಲ್ಡರ್ ಮೆಷರ್ಮೆಂಟ್ ಬಂದು ಹದಿನಾಲ್ಕು ಇಂಚಿದೆ. ಸೊ ಹದಿನಾಲ್ಕು ಇಂಚು ಬೇಸ್ ಮೇಲೆ ನಾನು ಇದನ್ನ ಇಟ್ಟಿರೋದು, ಅದು ಪೂರ್ತಿ ಶೋಲ್ಡರ್ ಹದಿನಾಲ್ಕು ಇಂಚು. ಸೊ ನಾವು ಡೀಪ್ ನೆಕ್ ಇಟ್ಟಿರೋದ್ರಿಂದ ಇಲ್ಲಿ ನಾನು ನಾಲ್ಕೂವರೆ ಇಂಚು ಶೋಲ್ಡರ್, ಒಂದೂವರೆ ಇಂಚು ನೆಕ್ ಅಗಲ ಇಟ್ಟಿದ್ದೀನಿ. ಡೀಪ್ ನೆಕ್ ಇಟ್ಟಾಗ ಇದು ಡೀಪ್ ಕಡಿಮೆ ಆಗ್ತಾ ಆಗ್ತಾ ಸೊ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಮೇಯ್ನು ಇಲ್ಲಿ ನಾನು ತಗೊಂಡಿರೋದು ಫಸ್ಟ್ ಒಂದು ಡೀಪ್ ನೆಕ್ಕು, ಸೆಕೆಂಡ್ ಒಂದು ಅವ್ರ ಶೋಲ್ಡರ್. ಹ ಏಳನೇ ಕ್ಲಾಸ್ ಹುಡುಗಿ ಆದರೂ ಹದಿನಾಲ್ಕು ಇಂಚ್ ಶೋಲ್ಡರ್ ಇದೆ. ಸೊ ಆ ಶೋಲ್ಡರ್ ಮೇನು. ಸೊ ಅದಾದಮೇಲೆ ಚೆಸ್ಟ್ ಮೆಷರ್ಮೆಂಟ್ ನೋಡಿ, ಇಪ್ಪತ್ತೊಂಬತ್ತು ಇಂಚು ನಾರ್ಮಲ್ಲು ಚೆಸ್ಟ್, ಏನು ಅಷ್ಟು ತುಂಬ ದಪ್ಪ ಇಲ್ಲ, ಆದರೆ ಶೋಲ್ಡರ್ ಮಾತ್ರ ಹದಿನಾಲ್ಕು ಇಂಚು ದೊಡ್ಡದಿದೆ. ಸೊ ಅದಿನ್ನೂ ನಾವು ಪೂರ್ತಿ ಇನ್ನೊಂಚೂರು ಲೂಸ್ ಕೊಟ್ಟು ತಗೊಳ್ತೀವಿ ಅಂದ್ರೆ ಹದಿನಾಲ್ಕೂವರೆ ಕೂಡ ಬರುತ್ತದು. ಸೊ ಇವಾಗ ನೋಡಿ, ಇವಾಗ ನಿಮ್ಗೆ ಗೊತ್ತಾಯ್ತು. ಸೊ ಇದು ಒಂದೂವರೆ ಇಂಚು. ಸೊ ಇದು ಬಂದು ಟೋಟಲ್ ನಾಲ್ಕೂವರೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಟೋಟಲ್ ನಾಲ್ಕೂವರೆ, ಇಲ್ಲಿಂದ ಇಲ್ಲಿಗೆ ಒಂದೂವರೆ, ಇಲ್ಲಿಂದ ಇಲ್ಲಿಗೆ ಟೋಟಲ್ ನಾಲ್ಕೂವರೆ. ಸೊ ಇವಾಗ ಇದೇ ಎಂಟು ಇಂಚಿಗೆ ಬರುತ್ತೆ. ಎರಡು ಇಂಚು ನಾವು ಮೇಲಕ್ಕೆ ತಗೊಳ್ತೀವಿ, ಅಂದ್ರೆ ಹತ್ತು ಇಂಚು ಡೀಪ್ ನೆಕ್ ಇದೆಯಲ್ಲ ಅದನ್ನ ಎರಡು ಇಂಚು ಮೈನಸ್ ಮಾಡ್ತೀವಿ, ಅಂದ್ರೆ ಎಂಟಕ್ಕೆ ಬರುತ್ತೆ. ಸೊ ಇವಾಗ ಎಷ್ಟು ಶೋಲ್ಡರ್ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೆಷರ್ಮೆಂಟ್ಗೆ. ಸೊ ಈ ಶೋ ಈ ಈ ಶೋ ನೆಕ್ ಅಗಲ ಬಂದ್ಬಿಟ್ಟು ಒಂದು ಮುಕ್ಕಾಲ್ ಆಗುತ್ತೆ, ಕಾಲ್ ಇಂಚ್ ಎಕ್ಸ್ಟೆಂಡ್ ಆಗುತ್ತೆ. ಶೋಲ್ಡರ್ ಬಂದು ಕಾಲ್ ಇಂಚ್ ಎಕ್ಸ್ಟೆಂಡ್ ಆಗುತ್ತೆ, ಅಂದ್ರೆ ನಾಲ್ಕು ಮುಕ್ಕಾಲ್ ಇಂಚ್ ಆಗುತ್ತೆ. ನೋಡಿ ಈ ರೀತಿ ಬರುತ್ತೆ. ಹಾರ್ಮೋಲು ಅಷ್ಟೇ ಕಾಲ್ ಇಂಚು ಎಕ್ಸ್ಟೆಂಡ್ ಆಗುತ್ತೆ ಈ ರೀತಿ. ಸೊ ನೆಕ್ಸ್ಟ್ ಎಂಟು ಇಂಚಿಂದ ಆರು ಇಂಚಿಗೆ ಬರುತ್ತೆ. ಇನ್ನು ಎರಡು ಇಂಚ್ ನಾವು ಮೈನಸ್ ಮಾಡೋಣ ಡೀಪ್ನ. ಸೊ ಇವಾಗ ಎಷ್ಟು ಬರುತ್ತೆ ಇಲ್ಲಿ, ಈ ಒಂದೂವರೆ ಇದ್ದಿದ್ದು ಒಂದು ಮುಕ್ಕಾಲ್ ಆಯ್ತು. ಸೊ ಇವಾಗ ಎರಡು ಇಂಚಿಗೆ ಬರುತ್ತೆ. ಈ ಶೋಲ್ಡರ್ ಬಂದು ನಾಲ್ಕು ಮುಕ್ಕಾಲ್ ಇದ್ದಿದ್ದು ಐದು ಇಂಚಿಗೆ ಬರುತ್ತೆ, ಐದು ಇಂಚು ಶೋಲ್ಡರ್ ಬರುತ್ತೆ. ಸೊ ನೆಕ್ಸ್ಟ್ ಇಲ್ಲಿಂದ ಎರಡು ಇಂಚು ಮತ್ತೆ ಮೈನಸ್ ಮಾಡಿದಾಗ ಇದೇನಾಗುತ್ತೆ ಇಲ್ಲಿ ಇವಾಗ ನೋಡಿ, ಎರಡು ಇಂಚಿಗೆ ಬಂದಿದ್ದು ಎರಡು ಕಾಲು ಇಂಚಿಗೆ ಬರುತ್ತೆ. ಸೊ ಇದಿನ್ನು ಕಾಲು ಇಂಚ್ ಎಕ್ಸ್ಟ್ರಾ ಆಗುತ್ತೆ. ಇದು ಹೆಂಗೆ ಕಾಲು ಇಂಚ್ ಎಕ್ಸ್ಟ್ರಾ ಆಗುತ್ತೆ, ಸೊ ಈ ಹಾರ್ಮೋಲು ಹಂಗೆ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಈ ರೀತಿ ಕಾಲಿಂಚು ಕಾಲಿಂಚು ಎಕ್ಸ್ಟೆಂಡ್ ಆಗುತ್ತೆ. ಆರ್ಮೋಲ್ ರೌಂಡ್ ಸ್ವಲ್ಪ ಅವರು ಈ ಪೋರ್ಷನ್ ಅಲ್ಲಿ ಏನಾದ್ರು ಸ್ವಲ್ಪ ದಪ್ಪ ಇದೆ ಅನ್ಸಿದ್ರೆ ಅದನ್ನ ಅರ್ಧ ಇಂಚಿಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ಇವರು ಅಷ್ಟು ದಪ್ಪ ಇಲ್ಲ, ತುಂಬಾ ಸಣ್ಣನೂ ಇಲ್ಲ, ನಾರ್ಮಲ್, ಹಾಗಾಗಿ ಕಾಲಿಂಚ್ ಎಕ್ಸ್ಟೆಂಡ್ ಮಾಡ್ತೀನಿ. ಕೆಲವು ಮಕ್ಕಳು ಹೆಲ್ದಿ ಇರ್ತಾರಲ್ಲ, ಸೊ ಅಂಥವ್ರಿಗೆ ಈ ಪೋರ್ಷನ್ ಅಲ್ಲೆಲ್ಲ ದಪ್ಪ ಇರುತ್ತೆ. ಸೊ ಆವಾಗ ನೀವು ಈ ಹಾರ್ಮೋಲ್ ಲೈನ್ನ ಹಾಫ್ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮತ್ತೆ ಮೇಲಕ್ಕೆ ಹೋದಾಗ ಸೊ ಇದು ಬಂದು ನೋಡಿ ಮತ್ತೆ ಕಾಲು ಇಂಚ್ ಎಕ್ಸ್ಟ್ರಾ ಆಗುತ್ತೆ. ಈ ಶೋಲ್ಡರ್ ಅಷ್ಟೇ ಕಾಲು ಇಂಚು ಎಕ್ಸ್ಟೆಂಡ್ ಆಗುತ್ತೆ. ಸೊ ಅಂದ್ರೆ ನೋಡಿ ಹತ್ತು ಇಂಚು ಡೀಪ್ ನೆಕ್ ಇದ್ದಾಗ ಒಂದೂವರೆ ಆಯ್ತು ನೋಡಿ, ಇದು ಬಂದು ಹತ್ತು ಇಂಚು. ಸೊ ನೆಕ್ಸ್ಟ್ ಇದು ಬಂದು ಎಂಟು ಇಂಚು, ಎಂಟು ಇಂಚಿಗೆ ಬಂದಾಗ ಎಷ್ಟಾಯ್ತು? ಸೊ ನೋಡಿ ಇಲ್ಲಿ ಒಂದೂವರೆ ಬರಿತೀನಿ ನೆಕ್ ಅಗಲ. ಎಂಟು ಇಂಚಿಗೆ ಬಂದಾಗ ಅದೇನಾಯ್ತು, ಒಂದು ಮುಕ್ಕಾಲಾಯ್ತು. ಸೊ ನೆಕ್ಸ್ಟ್ ಅದು ಆರು ಇಂಚಿಗೆ ಬಂದಾಗ ಎರಡು ಇಂಚ್ ಆಯ್ತು, ನೆಕ್ ಅಗಲ ಎರಡು ಇಂಚ್ ಆಯ್ತು. ಸೊ ಅದು ಬಂದು ನೆಕ್ಸ್ಟ್ ನಾಲ್ಕು ಇಂಚ್ ಬಂದಾಗ ನೆಕ್ ಅಗಲ ಬಂದು ಎಷ್ಟಾಯ್ತು, ಎರಡು ಕಾಲಾಯ್ತು. ಸೊ ನೆಕ್ಸ್ಟ್ ನೋಡೋಣ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಮೂರು ಇಂಚ್ ಇದೆ, ಅಂದ್ರೆ ಎರಡೂವರೆ ಇಂಚು. ಎರಡೂವರೆ ಇಂಚಲ್ಲಿ ನಾವು ಮತ್ತು ಒಂದ್ ಇಂಚು ಮೇಲಕ್ಕೆ ಹಾಕೊಳ್ಳೋಣ. ಸೊ ಆವಾಗ ಏನಾಗುತ್ತೆ, ಎರಡೂವರೆ ಆಗುತ್ತೆ, ನೆಕ್ ಅಗಲ ಎರಡೂವರೆ ಆಗುತ್ತೆ. ಸೊ ಇದು ಹಾಗೆ ಎಕ್ಸ್ಟೆಂಡ್ ಆಗುತ್ತೆ ಈ ರೀತಿ. ಸೊ ಕಾಲಿಂಚು ಕಾಲಿಂಚು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ತುಂಬಾ ಹೆವಿ ಸ್ವಲ್ಪ ದಪ್ಪ ಇದಾರೆ, ಈ ಪೋರ್ಷನ್ ಎಲ್ಲ ದಪ್ಪ ಇದೆ ಅಂತ ಅನ್ಸಿದ್ರೆ ನಿಮ್ಗೆ ಹಾಫ್ ಇಂಚ್ ಹಾಫ್ ಇಂಚ್ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ಅಷ್ಟೇ ವ್ಯತ್ಯಾಸ. ಸೊ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಂಡು ಫೈನಲಿ ಡೀಪ್ ನಾವು ಕಾಲರ್ ನೆಕ್ ಅಂತ ಬಂದಾಗ ಇಲ್ಲಿಗೆ ಏನು ಹಾಫ್ ಇಂಚ್ ನಾವೇನ್ ಮಾರ್ಕ್ ಹಾಕ್ತಿವಿ, ಸೊ ಈ ತರ ಬಂದಾಗ ಅವ್ರದ್ದು ಎಷ್ಟಿದೆ, ಏಳು ಇಂಚು ಬರುತ್ತೆ. ಅಂದ್ರೆ ಹದಿನಾಲ್ಕು ಇಂಚು ಅವ್ರದ್ದು ಪೂರ್ತಿ ಶೋಲ್ಡರ್. ಅದರಲ್ಲಿ ಹಾಫ್, ಏನಕ್ಕೆ ಹಾಫ್ ಅಂದ್ರೆ ನಾವಿಲ್ಲಿ ಫೋಲ್ಡೆಡ್ ಮಾಡ್ಕೊಂಡಿರ್ತೀವಿ, ಬೋರ್ಡ್ ಆಗಿರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇಲ್ಲ, ಪೇಪರ್ ಕಟಿಂಗ್ ಅದೆಲ್ಲ ಆದ್ರೆ ನಾವಿಲ್ಲಿ ಫೋಲ್ಡೆಡ್ ಮಾಡಿರ್ತೀವಿ. ಸೊ ಇದನ್ನ ಓಪನ್ ಮಾಡಿದಾಗ ಎರಡು ಭಾಗ ಆಗುತ್ತೆ. ಇದು ಫೋಲ್ಡ್ ಮಾಡಿರೋದ್ರಿಂದ ಎರಡು ಏನ್ ಹದಿನಾಲ್ಕು ಇಂಚ್ ಇದೆ ಅದ್ರಲ್ಲಿ ಹಾಫ್ ಇಟ್ಟಿರೋದಲ್ವಾ. ಸೊ ಫೈನಲಿ ಇಲ್ಲಿಗೆ ಬರುತ್ತೆ ಸೆವೆನ್ ಇಂಚ್ ಬರುತ್ತೆ. ಸೊ ಇದು ಅಷ್ಟೇ, ಇದು ಅಷ್ಟೇ ಸೆವೆನ್ ಇಂಚಿಗೆ ಬರುತ್ತೆ. ಸೊ ಇವಾಗ ನಾನು ಏನ್ ಮೆಷರ್ಮೆಂಟ್ ಹೇಳಿದೆ, ಹದಿನಾಲ್ಕು ಇಂಚು ಶೋಲ್ಡರ್ ಇದ್ರೆ ಈ ಮೆಷರ್ಮೆಂಟ್ ಹಾಕೋಬಹುದು. ಹದಿನಾಲ್ಕು ನೋಡಿ ಶೋಲ್ಡರ್ನ ನಾನು ಬರಿತಿದ್ದೀನಿ ಇಲ್ಲಿ.
ಹದಿನಾಲ್ಕು, ಎರಡನೇದು ಹದಿನಾಲ್ಕೂವರೆ, ಮೂರನೇದು ಹದಿಮೂರುವರೆ. ಈ ಮೂರು ಶೋಲ್ಡರ್ ಇದ್ದು ಚೆಸ್ಟ್ ಮೆಷರ್ಮೆಂಟು ಮೊದಲನೇದು ಇಪ್ಪತ್ತೆಂಟು, ಎರಡನೇದು ಇಪ್ಪತ್ತೊಂಬತ್ತು, ಮೂರನೇದು ಮೂವತ್ತು. ಈ ಮೂರು ಮೆಷರ್ಮೆಂಟು ಚೆಸ್ಟ್ ಮೆಷರ್ಮೆಂಟ್ ಅಂದ್ರೆ ಇಪ್ಪತ್ತೆಂಟು ಚೆಸ್ಟ್, ಇಪ್ಪತ್ತೊಂಬತ್ತು, ಮೂವತ್ತು ಚೆಸ್ಟ್ ಮೆಷರ್ಮೆಂಟ್ ಇರೋರಿಗೆ, ಹದಿನಾಲ್ಕು, ಹದಿನಾಲ್ಕೂವರೆ, ಹದಿಮೂರುವರೆ ಶೋಲ್ಡರ್ ಇರೋರಿಗೆ ನೀವು ಹಂಡ್ರೆಡ್ ಪರ್ಸೆಂಟ್ ನಾನು ಇವಾಗ ಏನು ತೋರಿಸ್ಕೊಟ್ಟೆ ಮೆಷರ್ಮೆಂಟು, ಸೊ ಅದನ್ನು ನೀವು ಮಾಡ್ಕೊಳ್ಬೋದು. ಸ್ವಲ್ಪ ಹೆಲ್ದಿ ಪರ್ಸನ್ಸ್, ಸ್ವಲ್ಪ ಇದೆಲ್ಲ ಸೈಡ್ ದಪ್ಪ ಎಲ್ಲ ಇದೆ ಅಂತ ಅನ್ಸಿದ್ರೆ, ಯಾವಾಗ ಈ ಸೈಡೆಲ್ಲ ದಪ್ಪ ಜಾಸ್ತಿ ಯಾವಾಗ ಬರುತ್ತೆ ಅಂದರೆ ಹೈಟ್ ಕಡಿಮೆ ಇರ್ತಾರೆ, ಇದೇ ಮೆಷರ್ಮೆಂಟ್ ಚೆಸ್ಟ್ ಮೆಷರ್ಮೆಂಟು ಇದೇ ಶೋಲ್ಡರ್ ಇರುತ್ತೆ, ಹೈಟ್ ಕಡಿಮೆ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಈ ಪೋರ್ಷನ್ ಎಲ್ಲ ಅವ್ರಿಗೆ ದಪ್ಪ ಇರುತ್ತೆ, ನೀವು ಗಮನಿಸಿ. ಸೊ ಈ ಏನು ನಾನು ತೋರಿಸ್ತಾ ಇದ್ದೀನಿ ಸೆವೆನ್ ಇಂಚು, ಹದಿನಾಲ್ಕು ಇಂಚು ಶೋಲ್ಡರ್, ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಷರ್ಮೆಂಟು. ನನಗಿನ್ನ ಎರಡು ಇಂಚು ಅಂದರೆ ಫೈವ್ ಪಾಯಿಂಟ್ ಫೋರ್ ಇದ್ದೀನಿ, ಅವ್ರು ಬಂದು ಐದು ಅಡಿ ಅಂದರೆ I five point two touch ಆಗ್ತಾರೆ, ಐದು ಅಡಿಗಿಂದ ಐದು ಅಡಿ ದಾಟ್ತಾ ಇದ್ದಾರೆ. ಅಂದರೆ ಹತ್ತತ್ರ ನನ್ನ ನನ್ನ ಹೈಟು ಫೈವ್ ಪಾಯಿಂಟ್ ಫೋರ್ ಇದ್ದೀನಿ ನಾನು, ಫೈವ್ ಪಾಯಿಂಟ್ ಟೂ ಬರ್ತಾ ಇದ್ದಾರೆ ಅವರು, ಒಂದು ಎರಡು ಇಂಚ್ ಕಡಿಮೆ ಅಷ್ಟೇ ನನಗೆ. ನನಗೆ ಸೇಮ್ ಹೈಟ್ ಇದ್ದಾರೆ, ದಪ್ಪ ಮಾತ್ರ ನನಗಿನ್ನ ಕಡಿಮೆ ಇದ್ದಾರೆ, ಚೆಸ್ಟ್ ಮೆಷರ್ಮೆಂಟ್ ಮಾತ್ರ ಕಡಿಮೆ ಇದೆ, ಶೋಲ್ಡರ್ ಮಾತ್ರ ಹದಿನಾಲ್ಕು ಇಂಚು. ಸೊ ಇಷ್ಟೊತ್ತು ಎಕ್ಸ್ಪ್ಲೈನ್ ಏನು ಮಾಡಿದೆ, ಈ ಚಾರ್ಟ್ನ ನೀವು ಆರಾಮ್ಸಿ ಹಾಕೊಳ್ಬೋದು. ಸೊ ಈ ವಿಡಿಯೋನ ನೀವು ಎರಡು ಸರಿ ನೋಡಿ. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ, ಚೆಸ್ಟ್ ಮೆಷರ್ಮೆಂಟು ನಾನು ಇಲ್ಲಿ ಹೇಳಿರೋದು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಸೊ ಯಾವಾಗ ಹದಿನಾಲ್ಕು, ಹದಿನಾಲ್ಕೂವರೆ, ಹದಿಮೂರುವರೆ ಶೋಲ್ಡರ್ ಇದ್ದಾಗ, ಸೊ ಆರಾಮ್ಸಿ ಈ ಚೆಸ್ಟ್ ಮೆಷರ್ಮೆಂಟ್ ಇದ್ದಾಗ ಡೀಪ್ ನೆಕ್ ಇಂದ ಡೀಪ್ ಪ್ಲಸ್ ನೆಕ್ವರೆಗೂ ನೀವು ಆರಾಮ್ಸಿ, ನಾನು ಇವಾಗ ಏನು ಎಕ್ಸ್ಟೆಂಡ್ ಮಾಡ್ತಾ ಮೈ ಜಾಸ್ತಿ ಮಾಡ್ತಾ ಹೋದೆ, ಸೊ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ಹಾಕೊಳ್ಬೋದು. ಎಕ್ಸಾಕ್ಟಾಗಿ ನಿಮಗೆ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಹಾಗೆ ಇನ್ನೊಂದು ಇನ್ಫಾರ್ಮೇಷನು, ಸೊ ತುಂಬ ಜನ ಆನ್ಲೈನ್ ಕ್ಲಾಸ್ನ ಕೇಳ್ತಾ ಇದ್ದೀರಾ. ಹಂಗೆ ಹಾಗಾಗಿ ನಾನು ಈ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಸುಮಾರು ಒಂದು ನಾಲ್ಕೈದು ತಿಂಗಳಾಯಿತು ನಾನು ಅವಾಗ ಆನ್ ಹಿಂಗೆ ಎಲ್ಲರೂ ನೀವೆಲ್ಲ ಏನು ಕಮೆಂಟ್ ಮಾಡ್ತಾ ಇದ್ರಿ ಆನ್ಲೈನ್ ಕ್ಲಾಸ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಆನ್ಲೈನ್ ಕ್ಲಾಸ್ ಮಾಡಬೇಕಾ, ಎಷ್ಟು ಜನ ಸೇರ್ತೀರಾ ನನ್ಗೆ ಹಾಕಿ ಕಮೆಂಟ್ ಅಂತ ಹೇಳ್ಬಿಟ್ಟು ನಾನು ಆ ವಿಡಿಯೋ ಮಾಡಿದ್ದೆ. ಇನ್ನು ಹೊಸ್ದಾಗಿ ಎಂಟ್ರಿ ಆಗಿರೋರು ನನ್ನ ಚಾನಲ್ಗೆ ಆ ವಿಡಿಯೋ ನೋಡಿರಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಆ ವಿಡಿಯೋ ನೋಡಿ. ಸೊ ಅಲ್ಲಿ ನಾನು ಆನ್ಲೈನ್ ಕ್ಲಾಸ್ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೆ. ಬಟ್ ನಾನು ಶುರು ಮಾಡ್ತೀನಿ ಅಂತ ನಾನು ಎಲ್ಲೂ ಹೇಳಿರಲಿಲ್ಲ. ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ ಹಾಕಿ ಕಮೆಂಟ್ ಅಂತ ಹೇಳಿದ್ದೆ. ಬಟ್ ಅದಾದಮೇಲೆ ಬೇಡ ಯೂಟ್ಯೂಬಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಬಟ್ ಇನ್ನೂ ಪ್ರೆಷರ್ ಜಾಸ್ತಿ ಇದೆ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಬಂದು ಕೇಳ್ತಾ ಇದ್ದೀರಾ ಆನ್ಲೈನ್ ಕ್ಲಾಸ್ ಯಾವಾಗ ಶುರು ಮಾಡ್ತೀರಾ ಅಂತ. ಸೊ ಸುಮಾರು ಜನ ಆನ್ಲೈನ್ ಕ್ಲಾಸ್ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಾ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು, ಸೊ ಇವಾಗ ನಾನು ಏನು ಹೇಳ್ತಾ ಇದ್ದೀನಿ, ಈ blouse deep neck deep less ಇದನ್ನೆಲ್ಲ ನಾನು ಹೇಳ್ಕೊಡ್ತೀನಿ, ಯೂಟ್ಯೂಬಲ್ಲೇ ಹೇಳ್ಕೊಡ್ತೀನಿ. ಇದಕ್ಕೆ ನಾನು ಯಾವುದೇ ಅಮೌಂಟ್ ತಗೊಳ್ಳಲ್ಲ.
ಸಪೋಸ್ ಈಗ ಯಾರಿಗೆಲ್ಲ ಇದು ಅರ್ಥ ಆಗಲ್ಲ, ಈ ವಿಡಿಯೋ ಯಾರಿಗೆಲ್ಲ ಅರ್ಥ ಆಗಲ್ಲ ಅಂತ ಅನ್ಕೊಂತೀನಿ. ಇವಾಗ ನಾನು ಇಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಸುಮಾರು ನನಗೆ ಬರೋ ಕಮೆಂಟ್ಸೇ ಒಳ್ಳೆ ಎಕ್ಸ್ಪ್ಲೈನ್ ಮಾಡ್ತೀರಾ, ತುಂಬ ಚೆನ್ನಾಗಿ ಹೇಳಿದ್ದೀರಾ, ನಮ್ಗೆ ಅರ್ಥ ಆಯಿತು ಅಂತ. ಬಟ್ ಎಂಥವ್ರಿಗೆ ಅರ್ಥ ಆಗಲ್ಲ ಅಂದರೆ ಬೇಸಿಕ್ಕೇ ಕಲ್ತಿರಲ್ಲ. ಕೆಲವರು ದುಡ್ಡು ಕೊಟ್ಟು ಹೋಗಿರ್ತಾರೆ, ಬಟ್ ಅಲ್ಲೇನು ನೀಟಾಗಿ ಹೇಳ್ಕೊಟ್ಟಿರಲ್ಲ, ತಲೆಗೆ ಹೋಗಿರಲ್ಲ. ಏನಕ್ಕಂದ್ರೆ ನಾವು ಏನೇ ಕೆಲಸ ಮಾಡಬೇಕು ಅಂದ್ರೂ ಬೇಸಿಕ್ ಅನ್ನೋದು ಇಂಪಾರ್ಟೆಂಟ್. ಇವಾಗ ನಾವೊಂದು ಮನೆ ಕಟ್ಸ್ತೀವಿ ಅಂದ್ರು ಕೆಳಗಡೆ ಹಾಕ್ತೀವಲ್ಲ ಪಾಯ, ಅದು ಬಹಳ ಇಂಪಾರ್ಟೆಂಟ್, ತುಂಬಾ ಸ್ಟ್ರಾಂಗ್ ಆಗಿ ಹಾಕ್ಬೇಕು. ಸೊ ಅದ್ರ ಮೇಲೆ ತಾನೇ ಕಟ್ಟಡ ನಿಲ್ಲೋದು. ಸೊ ಹಾಗೆ ಏನೇ ನಾವು ಕಲಿತೀವಿ ಅಂದ್ರೂ ಫಸ್ಟು ಬೇಸಿಕ್ ಇಂಪಾರ್ಟೆಂಟ್ಸ್. ಹಾಗಾಗಿ ನಾನು ಬೇಸಿಕ್ ಕ್ಲಾಸ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ನ ಶುರು ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಈ ಕ್ಲಾಸಿಗೆ ಅಲ್ಪ ಸ್ವಲ್ಪ ಅಂತ ಅಂದ್ರೆ ಈಗ ದುಡ್ಡು ಕಟ್ಬಿಟ್ಟು ಒಂದ್ ತಿಂಗಳು ಹದಿನೈದು ದಿವಸ ಹೋಗಿ ಬಿಟ್ಟು ಬಂದಿರ್ತಾರಲ್ಲ, ಸೊ ಅಂಥವ್ರಿಗೆ ಟೇಪ್ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ. ಸೊ ಅಥವಾ ಏನು ಗೊತ್ತಿಲ್ಲ ಅನ್ನೋರು ಕೂಡ ಈ ಬೇಸಿಕ್ ಕ್ಲಾಸಿಗೆ ಸೇರ್ಕೋಬಹುದು. ಆನ್ಲೈನಲ್ಲಿ ಖಂಡಿತ ಟೈಲರಿಂಗ್ ಕ್ಲಾಸ್ನ ಕಲ್ತ್ಕೋಬಹುದು. ಸೊ ಹಂಗಾಗಿ ಆನ್ಲೈನಲ್ಲಿ ನಾನು ಬೇಸಿಕ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಸಣ್ಣದಾಗಿ ಒಂದು ಫೀಸ್ ಅಂತ ಇರುತ್ತೆ. ಎಷ್ಟು ಜನ ಜಾಸ್ತಿ ಸೇರ್ಕೊಳ್ತೀರಾ ಸೊ ಅಷ್ಟು ಫೀಸ್ ಕಡಿಮೆ ಆಗುತ್ತೆ, ನಾನು ಜಾಸ್ತಿ ತಗೊಳಲ್ಲ. ಬೇಸಿಕ್ನ ನೀಟಾಗಿ ಕಲ್ಸ್ಬಿಡೋಣ. ಬೇಸಿಕ್ ಒಂದು ನಾನು ನೀಟಾಗಿ ಕಲ್ಸಿದ್ರೆ ಆಮೇಲೆ ನಾನು ಯೂಟ್ಯೂಬ್ ಚಾನಲಲ್ಲಿ ಏನೇನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸೊ ಅದನ್ನ ನೋಡಿ ನೀವು ಆರಾಮ್ಸೆ ಕಟ್ಕೋಬೋದು. ಇವಾಗ ಏನಕ್ಕೆ ಅಂತ ಅಂದ್ರೆ ಸುಮಾರು ಮೆಥಡ್ಸ್ ಇದೆ, ವೆರೈಟೀಸ್ ಆಫ್ ಮೆಥಡ್ಸ್ ಇದೆ ಟೈಲರಿಂಗಲ್ಲಿ. ಒಬ್ಬೊಬ್ರು ಒಂದೊಂದ್ ಥರ ಹೇಳ್ಕೊಡ್ತಾರೆ. ಸೊ ಅಲ್ಪ ಸ್ವಲ್ಪ ಕಲ್ತಿರ್ತೀರಾ. ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲೂ ಅಷ್ಟೇ ಸುಮಾರು ಜನ ಸುಮಾರು ಮೆಥಡ್ ಇರುತ್ತೆ. ಅದು ಆ ವಿಡಿಯೋ ನೋಡೋದು, ಈ ವಿಡಿಯೋ ನೋಡೋದು, ಸುಮಾರು ಇದೆಲ್ಲ ಏನಾಗುತ್ತೆ, ಏನೂ ಬರ್ದಿದ್ದಿರೋರ್ಗೆ ತಲೆಯಲ್ಲಿ ಒಂದು ಸುಮಾರು ಕ್ವೆಶನ್ಸ್ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ನನ್ನ ಎಕ್ಸ್ಪ್ಲೈನ್ ಇಷ್ಟ ಆಗುತ್ತೆ, ನನ್ನ ಯಾರ್ಯಾರು ಯೂಟ್ಯೂಬಲ್ಲಿ ನಾನು ಫಾಲೋ ಮಾಡ್ತಾ ಇದ್ದೀರಾ, ನನ್ನ ಹಳೆ ವಿಡಿಯೋಸ್ನ ನೋಡಿರ್ತೀರಾ, ಇವ್ರ ಹತ್ರ ಕ್ಲಾಸಿಗೆ ಸೇರ್ಕೊಂಡ್ರೆ ಖಂಡಿತ ನಮ್ಗೆ ಅರ್ಥ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಯಾರ್ಯಾರಿಗಿದೆ, ಖಂಡಿತ ನೀವು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ನಾನು ಬೇಸಿಕ್ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ತೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಎಷ್ಟು ಜನ ಹಾಕ್ತೀರಾ ನಾನು ನೋಡ್ತೀನಿ. ಹಾಗೆ ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಎಷ್ಟು ಜನ ಜಾಸ್ತಿ ಆಗ್ತೀರಾ ಫೀಸ್ ಕಡಿಮೆ ಆಗುತ್ತೆ. ಜನ ಕಡಿಮೆ ಇದ್ದಷ್ಟು ಫೀಸ್ ಏನು ನಾನು ಜಾಸ್ತಿ ಮಾಡಲ್ಲ, ಸಣ್ಣ ಅಮೌಂಟಲ್ಲೇ ನಾನು ತಗೊಳ್ತಾ ಇದ್ದೀನಿ. ತುಂಬ ಏನು ನಾಲ್ಕು ಸಾವಿರ, ಐದು ಸಾವಿರ, ಮೂರು ಸಾವಿರ ಈ ಥರ ಎಲ್ಲ ನಾನು ಖಂಡಿತ ಚಾರ್ಜ್ ಮಾಡಲ್ಲ, ಸಣ್ಣ ಅಮೌಂಟ್ನ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ನಾನು ನನ್ನ ಕೆಲಸ ಬಿಟ್ಟು, ಸೊ ಇವಾಗ ನಾನು ಯೂಟ್ಯೂಬ್ ಶುರು ಮಾಡಿದ್ಮೇಲೆ ನಾನು ಆಫ್ ಆಫ್ಲೈನಲ್ಲಿ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೆ, ಟೈಲರ್ ಟ್ರೈನಿಂಗ್ನ. ನಾನು ಅದನ್ನು ಸ್ಟಾಪ್ ಮಾಡಿದ್ದೀನಿ. ಏನಕ್ಕಂದರೆ ನನ್ನ ಹತ್ರ ಟೈಮ್ ಇಲ್ಲ. ಸೊ ಹಂಗಾಗಿ ನನ್ನ ಟೈಮ್ನ ನಾನು ಏನು ಇನ್ವೆಸ್ಟ್ ಮಾಡ್ತೀನಿ, ಸೊ ಅದಕ್ಕೊಂದು ಒಂದು ಸಣ್ಣ ಅಮೌಂಟು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಏನಕ್ಕಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ. ಸೊ ಹಾಗಾಗಿ ಅದಾದಮೇಲೆ ಮಿಕ್ಕಿದ್ದೆಲ್ಲ ಏನು ಟೈಲರಿಂಗ್ ಇದೆ ಸೊ ಅದನ್ನು ನಾನು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀನಿ. ಖಂಡಿತ ನೀವು ಅಲ್ಲಿ ಕಲಿಬೋದು. ಡೀಟೇಲ್ ಎಕ್ಸ್ಪ್ಲೈನ್ ಸಮೇತನೇ ಅಪ್ಲೋಡ್ ಮಾಡ್ತಿದ್ದೀನಿ. ಹೀಗೆ ಕಂಟಿನ್ಯೂ ಆಗುತ್ತೆ. ಯೂಟ್ಯೂಬ್ ಚಾನಲಲ್ಲಿ ಯಾವುದು ನಿಲ್ಲಲ್ಲ. ಕೆಲವ್ರಿಗೆ <laughs> ಬಂದಿರುತ್ತೆ ಕ್ವೆಶನ್ನು, ಯೂಟ್ಯೂಬಲ್ಲಿ ಹಂಗಾರೆ ನಿಲ್ಲಿಸ್ಬಿಡ್ತಾರೆ, ಬೇರೆಯವರೆಲ್ಲ ಮಾಡ್ತಾರಲ್ಲ ಹಾಗೆ ಇವರು ಮಾಡ್ತಾರೆ. ಖಂಡಿತ ಆ ಕೆಲಸ ಮಾಡಲ್ಲ. ನನಗೆ ಮೇಯ್ನ್ ಇರೋದೇ ಯೂಟ್ಯೂಬ್. ನನಗೆ ಭಾಳ ಇಷ್ಟ ಯೂಟ್ಯೂಬ್ ಅಂದರೆ. ಯೂಟ್ಯೂಬಲ್ಲೇ ಖಂಡಿತ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡೋದು. ಫಸ್ಟು ಯಾರ್ಯಾರೆಲ್ಲ ನಾನು ಫಾಲೋ ಮಾಡ್ತೀರೋ ಅವರಿಗೆ ಬೇಸಿಕ್ನ ನೀಟಾಗಿ ಕಲಿಸ್ಬಿಟ್ಟು ಆಮೇಲೆ ಯೂಟ್ಯೂಬ್ನ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಟೈಲರ್ ಆಗ್ತೀರಾ. ಖಂಡಿತ ಯೂಟ್ಯೂಬಲ್ಲಿ ಯಾವುದೇ ವಿಡಿಯೋನ ಸ್ಟಾಪ್ ಮಾಡಲ್ಲ. ಇವಾಗ ಏನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅದು ಕಂಟಿನ್ಯೂ ಆಗುತ್ತೆ. ಯಾರ್ಯಾರಿಗೆಲ್ಲ ಬೇಸಿಕ್ ಒಂಚೂರು ಬರಲ್ಲ, ನಾವು ಕಲ್ತ್ಕೊಬೇಕು ಅಂತಿದ್ದೀರಾ, ಖಂಡಿತ ಟೈಲರ್ ಟ್ರೈನಿಂಗ್ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು.
ಸೊ ಆ ಫೋನ್ ನಂಬರ್ ಕೊಡ್ತೀನಿ, ವಾಟ್ಸಪ್ ಇರುತ್ತೆ. ಸೊ ನೀವು ಅದಕ್ಕೆ ಮೆಸೇಜ್ ಮಾಡ್ಬೋದು. ಸೊ ಯಾರ್ಯಾರಿಗೆಲ್ಲ ಬೇಸಿಕ್ ಕ್ಲಾಸ್ ಅವಶ್ಯಕತೆ ಇದೆ, ದಯವಿಟ್ಟು ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ. ಓಕೆ, ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಫೈನಲಿ ನಾನು ಇಲ್ಲಿ ಡಾಟ್ ಮಾರ್ಕ್ ಹಾಕಿಲ್ಲ, ಸೊ ಅದನ್ನು ಹಾಕ್ಬಿಡೋಣ. ಸೊ ಡಾಟ್ ಮಾರ್ಕ್ ಹಾಕೋದು ನಮ್ಮ ಡೀಪ್ ನೆಕ್ಗೂ ಡಾಟ್ ಮಾರ್ಕ್ಗೂ ಒನ್ ಇಂಚ್ ಅಷ್ಟು ಡಿಫ್ರೆನ್ಸ್ ಇರಬೇಕು. ಸೊ ಆ ರೀತಿ ಡಾಟ್ ಮಾರ್ಕ್ನ ಹಾಕೊಳ್ಳೋದು. ಓಕೆ, ಈ ಟಾಪಿಕ್ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟು ನೋಡಿ, ಮೂವತ್ತು ಇಂಚಿಗೆ ಲಾಸ್ಟ್ ಆಗಿದೆ. ನೆಕ್ಸ್ಟು ಮೂವತ್ತೊಂದು ಇಂಚು ಅದ್ರ ಮೇಲೆ ಶೋಲ್ಡರ್ ಯಾರ್ಯಾರ್ದು ಬರುತ್ತೆ. ನೆಕ್ಸ್ಟು ನನ್ನ ಹತ್ರ ಇನ್ನೊಂದು ಮೆಷರ್ಮೆಂಟ್ ಬಂದಿದೆ. ಸೊ ಆ ಮೆಷರ್ಮೆಂಟ್ ಬಂದು ಮೂವತ್ತೊಂದು ಇಂಚಿಂದ ಸ್ಟಾರ್ಟ್ ಆಗುತ್ತೆ ಆ ಶೋಲ್ಡರ್ ಮೆಷರ್ಮೆಂಟ್ ಪ್ರಕಾರ. ಸೊ ಅವ್ರು ಎಷ್ಟನೇ ಕ್ಲಾಸ್ ಹುಡುಗಿ, ಸೊ ಅವರಿಗೆ ಬ್ಲೌಸ್ ನಾನು ಯಾವ ರೀತಿ ಹೊಲಿತೀನಿ ಇದೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಆ ಥರ ಇರೋರಿಗೆ ಮೂವತ್ತೊಂದು ಇಂಚು ಮೂವತ್ತೆರಡು, ಈ ಮೂವತ್ತೊಂದು ಮೂವತ್ತೆರಡು ಇಂಚ್ಗೆ ನಾವು ಯಾವ ರೀತಿ ಶೋಲ್ಡರ್ ಮತ್ತು ಆರ್ಮೋಲ್ ಇಟ್ಕೊಳ್ಬೇಕು. ಸೊ ಇದೇ ಥರ ಎಕ್ಸ್ಪ್ಲೈನ್ ಮೂಲಕ ಚಾರ್ಟ್ನ ಕೊಡ್ತೀನಿ. ಸೊ ಅಲ್ಲಿವರೆಗೂ ಕಮೆಂಟ್ ಹಾಕಿ ಯಾರ್ಯಾರಿಗೆಲ್ಲ online class basic basic online ಕ್ಲಾಸ್ಗೆ ನೀವು ಜಾಯ್ನ್ ಆಗ್ತೀರಾ ಅಂತ. ನಾನು ನಿಮ್ಮ ಕಮೆಂಟ್ನೆಲ್ಲ ನೋಡಿ ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಸಿಕಲ್ಲಿ ಏನೇನಿರುತ್ತೆ ಏನೇನು ಕಲಿಸ್ತೀನಿ, ಸೊ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.